ಹಾಂ sir, okay sir.
Hubli Dharwad commissionerate ವ್ಯಾಪ್ತಿಯ A P M C police ಠಾಣಾ ಸರಹದ್ದಿನಲ್ಲಿರುವಂತಹ ಈಶ್ವರ್ ನಗರ ಅನ್ನುವಂಥ ಏರಿಯಾ ಏನಿದೆ, ಅಲ್ಲಿ ಒಂದು ಆ, ವೈಷ್ಣೋದೇವಿ ಅನ್ನುವಂಥ ಒಂದು ಟೆಂಪಲ್ ಇರುತ್ತೆ. ಈ ಟೆಂಪಲಲ್ಲಿ ಅರ್ಚಕರಾಗಿ ಮತ್ತು ಈ ಟೆಂಪಲನ್ನು ಪ್ರಾರಂಭ ಆ, ಮಾಡಿದಂಥವರು ದೇವೇಂದ್ರಪ್ಪ ಮಹಾದೇವಪ್ಪ ವನಹಳ್ಳಿ ಅಂತ. ಇವ್ರದ್ದು ವಯಸ್ಸು ಸುಮಾರು ಅರವತ್ತ್ಮೂರು ವರ್ಷ ಇದೆ. ಇವತ್ತು ಸಂಜೆ, ಎಕ್ಸಾಕ್ಟ್ ಸಮಯ ಇನ್ನೂ ಗೊತ್ತಾಗಬೇಕಾಗಿದೆ, ಏಳರಿಂದ ಎಂಟು ಗಂಟೆ ಒಳಗಡೆ ಅನ್ನೋ ಒಂದು ಸದ್ಯದ ನಮ್ಮ ನಮಗೆ ಬಂದಿರುವಂಥ ಮಾಹಿತಿ.
ನಂದಲ್ಲಪ್ಪ.
ಆ ಸಮಯದಲ್ಲಿ ಅವರು ಆ ಒಂದು ದೇವಸ್ಥಾನ ಏನಿದೆ ಅದರ ಹಿಂಭಾಗದ ಗೇಟ್ ಏನಿದೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿ ಆ, ಅಲ್ಲಿಂದ ಓಡೋಗಿದ್ದಾನೆ.
ಯಾರು ಮೊಬೈಲ್?
ನಂತರ ಇಮಿಡಿಯೇಟಾಗಿ ಅಲ್ಲಿದ್ದವರು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದಾಗ ಡೆತ್ ಆಗಿರುವಂಥದ್ದು ಕಂಡು ಬಂದಿದೆ. ಸೊ ನಮ್ಮ ಎ ಪಿ ಎಮ್ ಸಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೆತ್ತಿಕೊಳ್ತಾ ಇದ್ದೇವೆ. ಮತ್ತು ಈಗಾಗಲೇ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಆ, ಎಲ್ಲೆಲ್ಲಿ ಆರೋಪಿ ಎಸ್ಕೇಪ್ ಆಗಲಿಕ್ಕೆ ಸಾಧ್ಯತೆ ಇದೆ ಆ ಎಲ್ಲ ಜಾಗಗಳಲ್ಲಿ ಸರ್ಚ್ ಮಾಡಲಿಕ್ಕೆ ಕೂಡ ಕಳಿಸಿದ್ದೇವೆ.
ಸರ್, ವೆಪನ್ಸ್ ಯೂಸ್ ಮಾಡಿದ್ದಾರೆ ಇಲ್ಲಿ?
ವೆಪನ್ಸು ಇವಾಗ ಸದ್ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಬಾಡಿ ಇದೆ. ಸೊ ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಶಾರ್ಪ್.